ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಇಲ್ಲಿವರೆಗೂ ಕೂಡ ಇದ್ದ ಒಂದೇ ಪ್ರಶ್ನೆ, ಜೆ ಡಿ ಎಸ್ಗೆ ಕ್ಷೇತ್ರಗಳನ್ನ ಅಧಿಕೃತವಾಗಿ ಇನ್ನೂ ಘೋಷಣೆ ಮಾಡಿಲ್ಲ ಯಾಕೆ ಅಂತ. ಆದರೆ ಇವತ್ತು ಬಿ ಜೆ ಪಿಯ ರಾಜ್ಯ ಚುನಾವಣಾ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರೇ ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ, ಜೆ ಡಿ ಎಸ್ಗೆ ಮೂರು ಕ್ಷೇತ್ರಗಳನ್ನ ಬಿಟ್ಟುಕೊಟ್ಟಿದ್ದೇವೆ ಅಂತ. ಇದು ಆನ್ ರೆಕಾರ್ಡ್, ಅಧಿಕೃತವಾಗಿ ಬಹಿರಂಗ ವೇದಿಕೆಯ ಮೇಲೆ ಎಲ್ಲ ಪ್ರಮುಖ ನಾಯಕರ ಮುಂದೆ ಚುನಾವಣಾ ಸಮಿತಿಯ ಕಾರ್ಯಾಗಾರದ ಸಭೆಯಲ್ಲೇ ಘೋಷಣೆ ಮಾಡಿದ್ದಾರೆ ಜೆ ಡಿ ಎಸ್ಗೆ ಮೂರು ಕ್ಷೇತ್ರಗಳು ಅಂತ. ಯಾವ್ಯಾವ ಕ್ಷೇತ್ರ ಅಂತಲೂ ಹೇಳಿದ್ದಾರೆ ಅವರು, ಯಾವುದೇ ಅನುಮಾನ ಉಳಿಸಿಲ್ಲ ಅವರು. ಮಂಡ್ಯ, ಹಾಸನ ಹಾಗೂ ಕೋಲಾರ, ಎಸ್ ನಿರೀಕ್ಷಿತ ಕ್ಷೇತ್ರಗಳು. ಈ ಮೂರು ಕ್ಷೇತ್ರಗಳಿಗೆ ಅಭ್ಯರ್ಥಿಗಳು ಯಾರಾಗ್ತಾರೆ ಹಾಗಾದ್ರೆ? ನೋಡಿ, ಕುಮಾರಸ್ವಾಮಿ ಅವರು ಇನ್ನೂ ಕೂಡ ಚೆನ್ನೈನ ಆಸ್ಪತ್ರೆಯಲ್ಲಿದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಅವರು ಬೆಂಗಳೂರು ಗ್ರಾಮಾಂತರದಲ್ಲಿ ಡಾಕ್ಟರ್ ಮಂಜುನಾಥ್ ಅವ್ರ ಜೊತೆ ಓಡಾಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಈ ಮೂರು ಕ್ಷೇತ್ರಗಳಿಗೆ ಅಭ್ಯರ್ಥಿಗಳು ಯಾರ್ಯಾರು ಅಂದರೆ ನೋಡಿ, ಹಾಸನದಿಂದ ಈಗಾಗಲೇ ಕುಮಾರಸ್ವಾಮಿ ಅವರು ಹೋಗಿ ಒಂದು ಸಮಾವೇಶ ಮಾಡಿ ಬಂದಿದ್ದಾರೆ, ಪ್ರಜ್ವಲ್ ರೇವಣ್ಣ ಅಂತೇಳಿ ಅಲ್ಲಿ ಘೋಷಣೆ ಆಗಿದೆ. ಕೋಲಾರದಿಂದ ಬಹುತೇಕ ಮಲ್ಲೇಶ್ ಬಾಬು ಅವರಿಗೆ ಅಧಿಕೃತವಾಗಿ ಟಿಕೆಟ್ ಅನ್ನು ಕೊಡುವಂತ ಘೋಷಣೆ ಆಗುವ ಸಾಧ್ಯತೆ ಇದೆ. ಉಳಿದಿರೋ ಪ್ರಶ್ನೆ ಮಂಡ್ಯ. ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಯಾರು? ನೋಡಿ, ಮಂಡ್ಯದಿಂದ ಕುಮಾರಸ್ವಾಮಿ ಅವರು ನಿಲ್ಬೇಕು ಅನ್ನೋದು ಬಿಜೆಪಿ ಒತ್ತಾಸೆ, ಇಲ್ಲ ನಿಖಿಲ್ ಕುಮಾರಸ್ವಾಮಿ ಅವರು ಟಿಕೆಟ್ ಕೊಡಬೇಕು ಅಂತ ಕುಮಾರಸ್ವಾಮಿ ಅವರ ಒತ್ತಾಸೆ. ಇದೆರಡರ ನಡುವೆ ಇನ್ನೂ ಕೂಡ ಹಗ್ಗ ಜಗ್ಗಾಟ ನಡೀತಾನೆ ಇದೆ. ಈ ಕ್ಷಣದವರೆಗೂ ಹಗ್ಗ ಜಗ್ಗಾಟ ನಿಂತಿಲ್ಲ. ಕುಮಾರಸ್ವಾಮಿ ಅವರಿಗೆ ಚನ್ನಪಟ್ಟಣ ಬಿಟ್ಟು ಹೋಗಕ್ಕೆ ಮನಸ್ಸಿಲ್ಲ, ಅದಕ್ಕೋಸ್ಕರ ಅವರು ನಿಖಿಲ್ ಕುಮಾರಸ್ವಾಮಿನ ಮಂಡ್ಯದಿಂದ ನಿಲ್ಲಿಸ್ತೀನಿ ಅಂತಿದ್ದಾರೆ. ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು ಇವತ್ತು ಜೆ ಡಿ ಎಸ್ಗೆ ಮೂರು ಕ್ಷೇತ್ರ ಅಂತ ಹೇಳಿದ್ದಾರೆ, ಯಾವ್ಯಾವ ಕ್ಷೇತ್ರ ಅಂತ ಹೇಳಿದ್ದಾರೆ. ಆದರೆ ಅಭ್ಯರ್ಥಿ ಯಾರು ಅಂತ ಅವ್ರು ಹೇಳೋಕ್ಕಾಗಲ್ಲ, ಬಿ ಜೆ ಪಿಯ ಉಸ್ತುವಾರಿ ಹೇಳೋಕ್ಕಾಗಲ್ಲ, ಅದನ್ನು ಕುಮಾರಸ್ವಾಮಿಯವರೇ ಹೇಳಬೇಕಾಗತ್ತೆ, ಅದನ್ನು ದೇವೇಗೌಡರೇ ಹೇಳಬೇಕಾಗತ್ತೆ. ಈಗ ಪ್ರಶ್ನೆ ಇರೋದು ಒಂದೇ, ಮಂಡ್ಯ ಲೋಕಸಭಾ ಕ್ಷೇತ್ರದ ಜೆ ಡಿ ಎಸ್ನ ಅಭ್ಯರ್ಥಿ ಯಾರು ಅನ್ನೋದು ಪ್ರಶ್ನೆ. ಬಹುತೇಕ ಕುಮಾರಸ್ವಾಮಿಯವರ ಒತ್ತಾಸೆಯ ಮೇರೆಗೆ ಕುಮಾರಸ್ವಾಮಿಯವರ ಅಭಿಪ್ರಾಯಕ್ಕೆ ಮನ್ನಣೆ ಕೊಟ್ಟಿದ್ದೇ ಆದರೆ ನೂರಕ್ಕೆ ನೂರು ನಿಖಿಲ್ ಕುಮಾರಸ್ವಾಮಿಯವರು ಕ್ಯಾಂಡಿಡೇಟ್ ಆಗ್ತಾರೆ. ಇಲ್ಲ ಒಂದು ವೇಳೆ B J P high command ಇಲ್ಲ ನೀವು ನಿಲ್ಲೇಬೇಕು, ನೀವು ನಿಂತರೆ ಇಡೀ ರಾಜ್ಯಕ್ಕೆ ಒಂದು ಮೆಸೇಜ್ ಹೋಗುತ್ತೆ, ಒಕ್ಕಲಿಗರಿಗೆ ಒಂದು ಮೆಸೇಜ್ ಹೋಗುತ್ತೆ, ಹಳೆ ಮೈಸೂರಿಗೆ ಒಂದು ಮೆಸೇಜ್ ಹೋಗುತ್ತೆ, ಕುಮಾರಸ್ವಾಮಿ ಅವರೇ ನೀವೇ ನಿಲ್ಲಿ, ಮುಂದೆ ಚನ್ನಪಟ್ಟಣದ ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯಕ್ಕೆ ಮನ್ನಣೆ ಕೊಡ್ತೇವೆ ಅನ್ನುವಂಥ ಮಾತನ್ನು ಹೇಳಿದ್ರೆ ಆಗ ಕುಮಾರಸ್ವಾಮಿ ಅವರು ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಬಹುದು. ಆ ಸಾಧ್ಯತೆಗಳು ಕೂಡ ಇದೆ. ನೋಡಿ, ಒಂದಂತೂ ಸ್ಪಷ್ಟ, ಹಾಸನದಿಂದ ಪ್ರಜ್ವಲ್, ಕೋಲಾರದಿಂದ ಬಹುತೇಕ ಮಲ್ಲೇಶ್ ಬಾಬು, ಮಂಡ್ಯದಿಂದ ನಿಖಿಲ್ ಕುಮಾರಸ್ವಾಮಿ ಅಥವಾ ಕುಮಾರಸ್ವಾಮಿ. ಇದು ಅಧಿಕೃತವಾಗಿ ಲಿಸ್ಟ್ ಘೋಷಣೆ ಆದಾಗಲೇ ನಿಮಗೆ ಗೊತ್ತಾಗೋದು. ಇವರಿಬ್ಬರಲ್ಲೇ ಒಬ್ಬರು, ಇವರನ್ನ ಬಿಟ್ಟು ಬೇರೆ ಯಾರೂ ಕೂಡ ಅಲ್ಲಿ ಅಭ್ಯರ್ಥಿ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಇದಂತೂ ನಿಚ್ಚಳವಾಗಿದೆ, ಯಾವುದೇ ಕನ್ಫ್ಯೂಷನ್ ಉಳಿದಿಲ್ಲ. ಚಿಕ್ಕಬಳ್ಳಾಪುರ ಮತ್ತೊಂದು ಮಗದೊಂದು ಎಲ್ಲವೂ ಕೂಡ ಹೊರಟೋಗಿದೆ. ಮಂಡ್ಯ, ಹಾಸನ ಹಾಗೂ ಕೋಲಾರ ಈ ಮೂರರಲ್ಲಿ ಜೆ ಡಿ ಎಸ್ ಎಷ್ಟು ಗೆಲ್ಬೋದು ನಿಮ್ಮ ಪ್ರಕಾರ? ಜೆ ಡಿ ಎಸ್ ಮೂರರಲ್ಲಿ ಎಷ್ಟು ಸ್ಥಾನ ಗೆಲ್ಲುತ್ತೆ ಹಾಗೂ ಮಂಡ್ಯದಿಂದ ಯಾರು ಅಭ್ಯರ್ಥಿ ಆಗ್ತಾರೆ, ಕೋಲಾರದಿಂದ ಯಾರು ಅಭ್ಯರ್ಥಿ ಆಗ್ತಾರೆ? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.